ಮುಳಬಾಗಿಲು ತಾಲೂಕು ಅಂದರೆ ಆಂಧ್ರ ಗಡಿ ಭಾಗ ಇದು. ಕರ್ನಾಟಕಕ್ಕೆ ದೇವಮೂಲೆಯಲ್ಲಿ ಇರ್ತಕ್ಕಂಥ ಒಂದು ಮುಳಬಾಗಿಲು. ತುಂಬ ಉತ್ತಮವಾದಂಥ ಒಂದು ಮುಳಬಾಗಿಲು ಇದೆ. ಯಾಕಂದರೆ ನಮ್ಮ ಮುಳಬಾಗಿಲು ತಾಲೂಕು ಅಂತ ಹೇಳಿದ್ರೆ ಎಂ.ವಿ. ಕೃಷ್ಣಪ್ಪನವರು ಈ ದೇಶದ ರೈತರನ್ನು ಕಾಪಾಡಿರುವಂಥ ಒಂದು ವ್ಯಕ್ತಿ ಈ ಊರಲ್ಲಿ ಹುಟ್ಟಿದ್ದವರು. ಡಿ.ವಿ. ಗುಂಡಪ್ಪನವರು ಎಂಥ ಮನುಷ್ಯ, ಎಂಥ ಮನುಷ್ಯ ಅಂತಲ್ಲ ಹೇಳ್ಬಾರ್ದು ಅವ್ರನ್ನ, ಅವ್ರು ನಮ್ಮ ದೇವರು ಅಂತ ಹೇಳ್ಬೇಕು. ಎಂ.ವಿ. ಕೃಷ್ಣಪ್ಪನವರು, ಡಿ.ವಿ. ಗುಂಡಪ್ಪನವರು, ಆಮೇಲೆ ನಮ್ಮ ಆಲಂಬೂರು ಸೀನಣ್ಣವರು, ಹಾಗೆ ನಮ್ಮ ಜೆ.ಎಂ. ರೆಡ್ಡಿಯವರು, ಹಾಗೆ ನಮ್ಮ ಬೀರೇಗೌಡರು, ಆಮೇಲೆ ನಂಗ್ಲಿ ಮುನಿಯಪ್ಪನವರು, ಇಂಥ ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಹುಟ್ಟಿ ಬೆಳೆದು ಈ ಊರಿನ ಒಂದು ಪ್ರಮುಖರಾಗಿರುವಂಥ ಒಂದು ಜಾಗ ಇದು. ಇಂಥ ಜಾಗದಲ್ಲಿ ಒಂದು ಒಳ್ಳೆಯ ಹಾಸ್ಪಿಟಲು, ಒಳ್ಳೆ ಒಂದು ಫೆಸಿಲಿಟಿ ಇರುವಂಥ ಹಾಸ್ಪಿಟಲ್ಸ್ ಆಗ್ಬೋದು, ಆಪ್ರೇಷನ್ ಥಿಯೇಟರ್ಸು, ಒಂದು ಯಾವುದೇ ಒಂದು ರೀತಿಯ ವೆಂಟಿಲೇಟರ್ಸು, ಎಮರ್ಜೆನ್ಸಿಗೆ ಆಗುವಂಥದ್ದನ್ನು ಸ್ವಲ್ಪ ಹಿಂದೆ ಇದ್ವಿ ನಾವೆಲ್ಲ. ಇವತ್ತು ನಮ್ಮ ಜಿಲ್ಲೆಯವರಾದಂಥ ಕೋಲಾರಲ್ಲಿ ವಂಶೋದಯ ಹಾಸ್ಪಿಟಲ್ ಕೋಲಾರಲ್ಲಿದೆ. ಅವರಿಗೆ ಒಂದು ಮನವರಿಕೆ ಆಗಿದೆ ಹಾಸ್ಪಿಟಲ್ ಅವ್ರಿಗೆ. ಏನು ಮನವರಿಕೆ ಆಗಿದೆ ಅಂದರೆ, ಮುಳಬಾಗಿಲು ಕಡೆಯಿಂದ ಏನಾದರೂ ಎಮರ್ಜೆನ್ಸಿ ಆದಾಗ ತಗೊಂಡು ಅಲ್ಲಿಗೆ ಕೋಲಾರಕ್ಕೆ ಬಂದಾಗ ಆ half an hour, 1 hour time waste ಆದಾಗ ಅವ್ರಿಗೆ ಅವರನ್ನು ಕಾಪಾಡೋದಕ್ಕೆ ಯಾವುದೇ ರೀತಿಯಾದಂಥ ಶಕ್ತಿ ಆಗೋದಿಲ್ಲ ಅಲ್ಲಿ. ಯಾಕಂದರೆ ಆ 1 ಅವರ್ ಟೈಮ್ ವೇಸ್ಟ್ ಆಗಿರುತ್ತೆ, 1.5 ಅವರ್ ಟೈಮ್ ವೇಸ್ಟ್ ಆಗಿರುತ್ತೆ, 45 ಮಿನಿಟ್ಸ್ ಟೈಮ್ ವೇಸ್ಟ್ ಆಗಿರುತ್ತೆ. ಅದರಿಂದ ಅನೇಕ ಒಂದು ಪೇಷಂಟ್ಸನ್ನು ಕೋಲಾರ ವಂಶೋದಯ ಆಸ್ಪತ್ರೆಯಲ್ಲಿ ಅವ್ರ ಕಣ್ಣಾರೆ ನೋಡಿದೆ. ಯಾಕಂದರೆ ಅವ್ರನ್ನ ಕಾಪಾಡೋಕ್ಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ ಅನ್ನೋ ಒಂದು ಇದು ಅವ್ರಿಗೆ ಬಂದ್ಬಿಟ್ಟೆ. ಅದರಿಂದ ಆ 1 hour, 1.5 hour, 45 ಮಿನಿಟ್ಸಿಂದ 1.5 ಅವರ್ ಏನು ಟೈಮ್ ವೇಸ್ಟ್ ಆಗ್ತಾ ಇತ್ತು, ಅಲ್ಲಿ ಬಂದಿದ್ದ ಪೇಷಂಟ್ಗೆ ತೊಂದರೆ ಆಗ್ತಾ ಇತ್ತು, ಅದು ಆಗಬಾರದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮುಳಬಾಗ್ಲಲ್ಲೇ ಆ ಫೆಸಿಲಿಟೀಸ್ ಕೊಡಬೇಕು ಅಂತ ಇವತ್ತು ಮುಳಬಾಗ್ಲಲ್ಲಿ ವಂಶೋದಯ ಆಸ್ಪತ್ರೆ ಓಪನ್ ಆಗಿದೆ. ಅವ್ರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ಲ ರೀತಿಯಾದಂಥ ಚೆನ್ನಾಗಿರಲಿ. ನಾನು ನಮ್ಮ ಮುಳಬಾಗ್ಲಲ್ಲಿ ಅವರು ಪ್ರಸಿದ್ಧವಾದಂತೆ ಅಂತ ಹೇಳಿದ್ರೆ ಮುಳಬಾಗಿಲು ಆಂಜನೇಯ ಸ್ವಾಮಿ, ವಿರೂಪಾಕ್ಷೇಶ್ವರ, ಆವನಿ ರಾಮಲಿಂಗೇಶ್ವರ, ಗರುಡ ದೇವಸ್ಥಾನ, ಕುರುಡುಮಲ ಗಣಪತಿ, ನಮ್ಮ ಹೈದರಲಿ ದರ್ಗಾ ತುಂಬ ಪವಿತ್ರವಾದಂಥದ್ದು, ತುಂಬ ಉತ್ತಮವಾದಂಥದ್ದು, ತುಂಬ ಒಳ್ಳೆಯ ಸ್ಥಾನವಾದಂಥದ್ದು. ಇಡೀ ಭಾರತ ದೇಶದಲ್ಲಿ ಯಾವುದಾದ್ರೂ ಒಂದು ಚಿಕ್ಕ ತಾಲೂಕಲ್ಲಿ 101 ಮುಜರಾಯಿ ದೇವಸ್ಥಾನ ಇದೆ ಅಂದರೆ ಅದು ಮುಳಬಾಗಿಲು ತಾಲೂಕು ಮಾತ್ರ ಭಾರತ ದೇಶದಲ್ಲಿ ಪ್ರಸಿದ್ಧವಾದಂಥದ್ದು. 101 ಮುಜರಾಯಿ ದೇವಸ್ಥಾನ ಇರುವಂಥದ್ದು. ಅಂಥ ಒಂದು ಜಾಗದಲ್ಲಿ ಈ ವಂಶೋದಯ ಆಸ್ಪತ್ರೆ, ಈ ಫೆಸಿಲಿಟೀಸ್ ಅಂತ ಅದು ಬೇಕಾಗಿದೆ ಜನಕ್ಕೂ. ಆದರೆ ಫೈನಲ್ ಆಗಿ ನಿಮ್ಮೆಲ್ರಿಗೂ ಒಳ್ಳೇದಾಗಿ, ನಿಮ್ಮ ಕೈಗುಣ ಚೆನ್ನಾಗಿರ್ಲಿ ಡಾಕ್ಟರ್ಸ್ದು. ಆಮೇಲೆ ಎಲ್ಲರಿಗೂ ಆರೋಗ್ಯ ಸರಿ ಇಲ್ಲ ಅಂತ ಇಲ್ಲಿ ಬಂದವರಿಗೆ ಒಳ್ಳೇದಾಗ್ಲಿ, ಅವ್ರ ಆರೋಗ್ಯವನ್ನು ಕಾಪಾಡುವಂಥ ಶಕ್ತಿ ನಮ್ಮ ಆಂಜನೇಯ ಸ್ವಾಮಿ, ಕುರುಡುಮಲ ಗಣಪತಿ, ಹೈದರ ದರ್ಗಾ ನಿಮಗೂ ಡಾಕ್ಟರ್ಸ್ಗೂ ಕೊಡಲಿ, ಡಾಕ್ಟರ್ಸು ಅವ್ರನ್ನ ಕಾಪಾಡುವಂಥ ಶಕ್ತಿ ನಿಮ್ಮಿರಲಿ. ಆದರೆ ಫೈನಲ್ ಆಗಿ ಒಂದು ಹೇಳ್ತೀನಿ, ಜನಗಳಿಗೆ ಯಾರಿಗೇ ಆಗಲಿ ಪರಿಸ್ಥಿತಿ ಸರಿ ಇಲ್ಲದೆ ಜೈಲಿಗೆ ಹೋಗ್ಬಾರ್ದು, ಆರೋಗ್ಯ ಸರಿ ಇಲ್ಲದೆ ಆಸ್ಪತ್ರೆಗೆ ಬರಬಾರ್ದು. ಈ ಎರಡೂ ಇಲ್ಲ ಅಂತ ಹೇಳಿದ್ರೆ ಎಷ್ಟೋ ನೆಮ್ಮದಿಯಾಗಿ ಬದುಕಬೇಕು. ಆದ್ರೂ ರೋಡಲ್ಲಿ ಹೋಗ್ತಾ ಇರುವಾಗ ಟೂ ವೀಲರಲ್ಲಿ ಜಾರಿ ಬೀಳ್ತಾರೆ, ಏನು ಮಾಡೋಕ್ಕಾಗಲ್ಲ. ಯಾರೋ ನಾಯಿ ನುಗ್ಬಿಡುತ್ತೆ, ಟಚ್ ಆಗಿ ಬೀಳ್ತಾರೆ. ಅವಾಗ ಎಲ್ಲಿ ಹೋಗ್ಬೇಕು ನಾವು? ಇಲ್ಲೇ ಬರಬೇಕು. ಅದಕ್ಕೋಸ್ಕರ ಇಂಥ ಫೆಸಿಲಿಟಿ ಹಾಸ್ಪಿಟ್ಲು ಬೇಕಾಗಿದೆ. ಖಂಡಿತವಾಗ್ಲೂ ಒಳ್ಳೇದಾಗಲಿ ನಿಮ್ಗೆ, ಆ ದೇವ್ರ ಶಕ್ತಿ ಕೊಡಲಿ ಸರ್. ಡಾಕ್ಟರ್ಸ್ಗೆ ಎಲ್ಲರಿಗೂ, ಬಂದಿದ್ದಂಥ ಯಾರು ಪೇಷಂಟ್ಸ್ ಬರ್ತಾರೆ ಅವ್ರನ್ನ ಕಾಪಾಡುವಂಥ ಶಕ್ತಿ ನಿಮ್ಮಲ್ಲಿ ಕೊಡಲಿ ಅಂತ ನಮ್ಮ ಆಂಜನೇಯ ಸ್ವಾಮಿ ಐದರ ದರ್ಗಾದಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನನ್ನ ಮಾತನ್ನು ಮುಗಿಸ್ತೀನಿ.
ಗರ್ಭಧಾರಣ ಸಮಸ್ಯೆಗಳನ್ನು ಆಧುನಿಕ ವೈದ್ಯಕೀಯ ತಂತ್ರಜ್ಞಾನದ ನೆರವಿನಿಂದ ಪರಿಹರಿಸಿಕೊಳ್ಳಲು ಇಂದೇ ನಮ್ಮ ನುರಿತ ತಜ್ಞರೊಂದಿಗೆ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ. Doctor Nagajyothi, fertility specialist, Baby Science IVF Clinic, Kolar. ದಿನಾಂಕ 29 ಮತ್ತು 30 ನವೆಂಬರ್ 2024. ಸಮಯ ಬೆಳಿಗ್ಗೆ 10ರಿಂದ ಸಂಜೆ 5ರವರೆಗೆ. ಉಚಿತ ಸಮಾಲೋಚನೆ, ಸ್ಕ್ಯಾನಿಂಗ್ ಮತ್ತು ಕೌನ್ಸೆಲಿಂಗ್, ಐವಿಎಫ್ ಪ್ಯಾಕೇಜ್ನಲ್ಲಿ 10% ರಿಯಾಯಿತಿ. ಎರಡನೇ ಮಹಡಿ, 234/237, ದೀಪಾ ಕಾಂಪ್ಲೆಕ್ಸ್, ಗೌರಿಪೇಟೆ, ಬಂಗಾರಪೇಟೆ ಮುಖ್ಯ ರಸ್ತೆ, ಕೋಲಾರ 563101. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಅಪಾಯಿಂಟ್ಮೆಂಟ್ಗಾಗಿ ಕರೆ ಮಾಡಿ 918105943722 ಅಥವಾ 917349255495.